ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಯೂಶ್ವಲಿ ದೋಸೆ ಇರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟು ಡೈಲಿ ಒಂದೇ ಥರದ ಒಂದೆರಡು ಮೂರು ಥರ ಚಟ್ನಿನೇ ತಿಂದು ತಿಂದು ಬೋರ್ ಆಗ್ತಾ ಇತ್ತು. ಹಾಗಾಗಿ ನಾನು ಒಂದು ಚಟ್ನಿ ಪುಡಿ, ಕೊಬ್ಬರಿ ಇತ್ತು ಒಂದೆರಡು, ಹಾಗಾಗಿ ಚಟ್ನಿ ಪುಡಿ ಮಾಡಿಡೋಣ ಅಂತ ಅಂದ್ಕೊಂಡೆ. ಸೊ ಸಿಂಪಲ್ಲಾಗಿ ನಮ್ಮನೇಲಿ ನಾವು ಯೂಶ್ವಲ್ ಆಗಿ ಹೆಂಗೆ ಚಟ್ನಿ ಪುಡಿನ ಮಾಡ್ತೀವಿ ಅನ್ನೋದನ್ನು ನಿಮಗೂ ತೋರಿಸ್ಕೊಡ್ತೀನಿ. ಹೆಲ್ದಿಯಾಗೂ ಇರುತ್ತೆ, ಹಾಗೆ ಸಿಂಪಲ್ಲಾಗಿ ಮಾಡ್ಬೋದು. ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ.
ಇಲ್ಲಿ ಒಂದು ಇಡೀ ಕೊಬ್ಬರಿಗೆ ಒಂದು 3 ಟೇಬಲ್ ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಜೀರಿಗೆ, ಒಂದು 5ರಿಂದ 6 ಒಣಮೆಣಸು. ನಿಮಗೆ ಮೆಣಸು ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಒಂದು ಫುಲ್ ಮುಷ್ಟಿ ಕರಿಬೇವು, ಒಂದು 10ರಿಂದ 15 ಬೆಳ್ಳುಳ್ಳಿ. ಇದು ಆಪ್ಷನಲ್, ಇಂಗು ಕೂಡ ನೀವು ಯೂಸ್ ಮಾಡಬಹುದು ಬೆಳ್ಳುಳ್ಳಿ ಬದಲಿಗೆ. ಸ್ವಲ್ಪ ಉಪ್ಪು. ಹಾಗೆ ನಾನು ಕೊಬ್ಬರಿಯನ್ನು ಚೆನ್ನಾಗಿ ಸಣ್ಣಗೆ ತುರಿದು ಇಟ್ಕೊಂಡಿದ್ದೀನಿ. ಈ ತುರಿದಿದ್ದು ಕೊಬ್ಬರಿನ ಒಂದು ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ನೀವು ಬಾಡಿಸ್ಕೊಳ್ಬೇಕು. ಅಂದರೆ ಒಂದು 5 ಮಿನಿಟ್ಸ್ ತಗೊಳುತ್ತೆ ಇದು. ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್, ಲೈಟ್ ಬ್ರೌನ್ ಬರೋ ತನಕ ಬಾಡಿಸ್ಕೊಳ್ಳಿ. ನೀವು ನೋಡಬಹುದು, ಸ್ವಲ್ಪ ಬ್ರೌನಿಷ್ಗೆ ಟರ್ನ್ ಆಗಿದೆ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಅದು ಸೀದು ಹೋಗೋದಿಲ್ಲ. ಇಲ್ಲಾಂದರೆ ದೊಡ್ಡ ಉರಿ ಇಟ್ಕೊಬಿಟ್ರೆ ಅದು ಒಂಥರ ಕಪ್ ಕಪ್ಪಾಗಿಬಿಡತ್ತೆ. ನೆಕ್ಸ್ಟು ಈ ಕಡಲೆಬೇಳೆನ ಸಣ್ಣ ಉರಿಯಲ್ಲಿ ಬಾಡಿಸ್ಕೊಳ್ಳಿ ಸ್ವಲ್ಪ. ತುಂಬ ದೊಡ್ಡ ಉರಿ ಇಟ್ಕೊಂಡ್ರೆ ಬೇಗ ಹಾಕಿದ ತಕ್ಷಣ ಅದೊಂಥರ ಬ್ರೌನಿಷ್ ಕಲರ್ ಬಂದುಬಿಡತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ ಫ್ರೈ ಆದ ನಂತರ. ಅದಕ್ಕೆ ನಾನು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆನೂ ಅಷ್ಟೇ, ಅಷ್ಟೊಂದು ಟೈಮ್ ಬೇಡ, ಬೇಗ 1 ನಿಮಿಷ ಅಥವಾ 2 ನಿಮಿಷದಲ್ಲಿ ಹುರಿದು ಬಿಡುತ್ತೆ ಅದು. ನಿಮಗೆ ಸ್ಮೆಲ್ ಬರುತ್ತೆ ಹುರಿದಾದ ಕೂಡಲೇ. ಸ್ವಲ್ಪ ಸ್ಮೆಲ್ ಬಂದ ತಕ್ಷಣ ಹುರಿದಾಯಿತು ಅಂತ. ಸೊ ನೆಕ್ಸ್ಟು ನೀವು ಇದಕ್ಕೆ ಕರಿಬೇವು ಇಟ್ಕೊಂಡಿದ್ರಲ್ಲ, ಆ ಕರ್ಬೇವಿನ ಸೊಪ್ಪನ್ನು ಹಾಗೆ ಚೆನ್ನಾಗಿ ಒಣಸಿಟ್ಕೊಳ್ಳಿ. ಕರ್ಬೇವಿನ ಸೊಪ್ಪು ನೀರಿನ ಅಂಶ ಇಲ್ದಾಗಿದ್ದಂಗೆ ಅದನ್ನು ಹಾಕಿ ಸ್ವಲ್ಪ ಸಣ್ಣ ಉರಿಯಲ್ಲೇ ಹಾಗೆ ಬಾಡಿಸಿ. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಅದು. ಹಸಿ ಅಂಶ ಸ್ವಲ್ಪ ಹೋಗಬೇಕು, ತುಂಬ ಹುರಿಯೋದೇನು ಬೇಡ. ಸ್ವಲ್ಪ ಅದು ನಿಮ್ಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಕೆಂಪು ಮೆಣಸಿನ್ಕಾಯಿ, ಅಂದರೆ ಒಣ ಮೆಣಸಿನ್ಕಾಯಿ. ನೀವು ಖಾರ ಜಾಸ್ತಿ ತಿನ್ನೋದಿದ್ದರೆ ಇನ್ನೊಂದು 2-3 ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಹೀಗೆ ನಾನು ಹುರಿದಾದ್ಮೇಲೆ ಲಾಸ್ಟಿಗೆ ಆ ಕೊಬ್ಬರಿ ತುರಿನೂ ಹಾಕಿ ಒಂದು ನಿಮಿಷ ಹೀಗೆ ಫ್ರೈ ಮಾಡಿ, ಒಂದು ಸ್ವಲ್ಪ ಅಲ್ಲೇ ಎಲ್ಲದನ್ನು ಜೊತೆಗೆ ಮಿಕ್ಸ್ ಮಾಡಿ, ಸ್ಟೋನ್ ಆಫ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಕೂಲಾದ ನಂತರ ಅದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸಿ ಜಾರಿಗೆ ಹಾಕಿ, ಮಿಕ್ಸಿ ಜಾರನ್ನು ನೀವು ಮುಂಚೆನೇ ಬಿಸಿಲಲ್ಲಿಟ್ಟು ಒಣಗಿಸಿಟ್ಕೊಳ್ಳಿ. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಹೆಸಳನ್ನು ಹಾಕಿ ಸ್ವಲ್ಪ ರುಚಿಗೆ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಹಾಕಿ ಆನಂತರ ನಿಮಗೆ ಎಕ್ಸ್ಟ್ರಾ ಬೇಕಿದ್ದರೆ ಮಿಕ್ಸ್ ಮಾಡ್ಕೊಳ್ಬೋದು ಉಪ್ಪನ್ನು. ಹಾಗೆ 1 ಮಿನಿಟ್ ಮಿಕ್ಸಿಲಿ ಮಾಡಿಬಿಟ್ರೆ ಮಿಕ್ಸ್ ಆಗಿಬಿಡುತ್ತೆ ಸಣ್ಣಗೆ. ಈ ಹದಕ್ಕೆ ಬರಬೇಕು ಈ ಥರ. ಸೊ ಕೊಬ್ಬರಿ ಚಟ್ನಿ ಪುಡಿ ರೆಡಿಯಾಗಿದೆ. ನೀವು ಇದನ್ನು ದೋಸೆ, ಚಪಾತಿ ಜೊತೆಗೆಲ್ಲ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಮತ್ತು ಹೆಲ್ದಿನೂ ಆಗಿರುತ್ತೆ.
ಇನ್ನು ಇವತ್ತು ನನಗೆ ಜೆನ್ಯೂನ್ ಆಗಿ ವರ್ಕ್ ಆಗಿ ಇರುವಂತಹ ಒಂದು ಹೇರ್ ಆಯಿಲ್ ಬಗ್ಗೆ ನಿಮಗೂ ತಿಳಿಸ್ಕೊಡ್ತೀನಿ. ಏನಂದರೆ ಈಗ ಸುಮಾರಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಯೂಶ್ವಲಿ ಹೆಣ್ಮಕ್ಳಿಗೆ ಕಾಡುವಂತಹ ಸಮಸ್ಯೆ ಅಂದರೆ ಒಂದು ಹೇರ್ ಫಾಲ್, ಇನ್ನೊಂದು ಪಿಂಪಲ್ಸ್. ಸೊ ಲಕ್ಕಿಲಿ ನನಗೆ ಅದೆರಡು ಪ್ರಾಬ್ಲಮ್ ಅಷ್ಟೊಂದೇನು ಇರಲಿಲ್ಲ. ಬಟ್ ಈಗೊಂದು 4-5 ತಿಂಗಳ ಹಿಂದೆ ನನಗೆ ಸಡನ್ನಾಗಿ ಹೇರ್ ಫಾಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅಂದರೆ ಹೇಗಂದರೆ ನನಗೆ ಮುಂಚೆ ಎಲ್ಲ ಆ ಥರ ಹೇರ್ ಫಾಲ್ ನೋಡಿರಲಿಲ್ಲ ನಾನು. ಸೊ ಸಡನ್ನಾಗಿ ಹೆಡ್ ಬಾತ್ ಮಾಡಿದಾಗ ಎಲ್ಲ ಅಂದರೆ ನಾವು ಯೂಶ್ವಲಿ ಕೋಮ್ ಮಾಡಿದಾಗ ಎಲ್ಲ ತುಂಬ ಹೇರ್ ಬರ್ತಿತ್ತು. ಸೊ ನಾನು ಅಂದರೆ ಯಾವುದು ಪ್ರಾಡಕ್ಟ್ಸನ್ನೆಲ್ಲ ಆ ಥರ ಯೂಸ್ ಮಾಡಿ ನನಗೆ ಅಭ್ಯಾಸನೂ ಇಲ್ಲ. ನಾನು ಯೂಸ್ ಮಾಡೋದು ಒಂದು ಅಂದರೆ ಕೋಕೋನಟ್ ಆಯಿಲು, ಯಾವುದಾದ್ರೂ ಒಂದು ಒಳ್ಳೆ ಮೀಡಿಯಮ್ ರೇಂಜಿಂದು ಒಂದು ಶಾಂಪು ಅಷ್ಟೇ ನಾನು ಹೇರಿಗೆ ಅಂತ ಯೂಸ್ ಮಾಡೋದು. ಸೊ ಏನು ಮಾಡೋದು, ಎಲ್ಲ ಈಗ ನಾವು ಮಾರ್ಕೆಟ್ನಲ್ಲಿ ನೋಡಿದ್ರೆ ನೂರಾರು ಪ್ರಾಡಕ್ಟ್ಸ್ ಇರುತ್ತೆ. ಸೊ ಯಾವುದನ್ನು ಟ್ರಸ್ಟ್ ಮಾಡಬೇಕು, ಯಾವುದನ್ನು ಬಿಡಬೇಕು ಅಂತ ಗೊತ್ತಾಗಲ್ಲ. ನಾನೇನು ಮಾಡಿದೆ, ನನಗೆ ಪರಿಚಯ ಇರುವಂತಹ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಸೊ ಅವರು ಸಜೆಷನ್ ಮೇಲೆ ನಾನೊಂದು ಎಸೆನ್ಷಿಯಲ್ ಆಯಿಲ್ ಸಜೆಸ್ಟ್ ಮಾಡಿದರು. ಸೊ ಅದ್ರ ಬಗ್ಗೆನೂ ನಾನು ನೋಡಿದೆ ಸ್ವಲ್ಪ ಏನಿದೆ ಪ್ರಾಪರ್ಟೀಸ್ ಅಂತೆಲ್ಲ. ಸೊ ಒಂದ್ಸಲ ತರಿಸಿ ಟ್ರೈ ಮಾಡೋಣ ಅನ್ನಿಸ್ತು. ಸೊ ಆ ಹೇರ್ ಆಯಿಲ್ ಅಂದರೆ ರೋಸ್ಮರಿ ಎಸೆನ್ಷಿಯಲ್ ಆಯಿಲು ಇದೆ ಆ ಹೇರ್ ಆಯಿಲು. ಸೊ ಇದು 15 ml bottle ನಾನು ತರಿಸಿದ್ದು. ಈ ರೀತಿ ಇರುತ್ತೆ 15 ml bottle ಇದು. ಇದಕ್ಕೆ ಪ್ರೈಸ್ ಬಂದು 450 ರುಪೀಸ್ ಇದೆ. ನಾನು ಅಮೆಜಾನ್ನಲ್ಲಿ ತರಿಸಿದ್ದು 395ಗೆ ನನಗೆ ಸಿಕ್ತು. ಇದನ್ನು ನಾನು ಒಂದು 3 ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಆಲ್ಮೋಸ್ಟ್ ಒಂದು 3 ವೀಕ್ಸ್, ಅಂದರೆ ವೀಕ್ಲಿ ಟ್ವೈಸ್ ನಾನು ಅಪ್ಲೈ ಮಾಡ್ತಿದ್ದೆ ಹೇರಿಗೆ. ನೀವು ಓವರ್ ನೈಟ್ ಕೂಡ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಹೆಡ್ ಬಾತ್ ಮಾಡೋಕ್ಕಿಂತ ಒಂದು 3-4 ತಾಸು ಮುಂಚೆನೂ ಅಪ್ಲೈ ಮಾಡಿ ಆಮೇಲೆ ಹೆಡ್ ಬಾತ್ ಮಾಡ್ಬೋದು. ಸೊ ನನಗೆ ಒಂದು 3 ವೀಕ್ಸಲ್ಲೇ ಒಳ್ಳೆ ರಿಸಲ್ಟ್ ಸಿಕ್ತು.
ಅಂದರೆ ಹೇರ್ ಫಾಲು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಹಾಗೆ ನನಗೆ 3 ಮಂತ್ಸಲ್ಲೇ ನಂದು ಹಾಫ್ ಬಾಟಲ್ ಅಷ್ಟೇ ಖಾಲಿಯಾಗಿದ್ದು, ಇನ್ನೂ ಒಂದು 3 ಮಂತ್ಸ್ ಬರ್ಬೋದು ಇದು. ನಾನು ರೆಗ್ಯುಲರ್ ಆಗಿ ಈಗ ಯೂಸ್ ಮಾಡ್ತಾ ಇದ್ದೀನಿ, ಒಂದು ವೀಕ್ಲಿ 1 ಅಥವಾ 2 ಸಲ ಅಂತೂ ಹಾಕ್ತೀನಿ. ಇದನ್ನು ಯೂಸ್ ಮಾಡೋ ಮೆಥಡ್ ಅಂದರೆ ಇದು ಡೈರೆಕ್ಟ್ ಅಪ್ಲೈ ಮಾಡೋದಲ್ಲ, ಯಾಕೆಂದರೆ ಇದು ಎಸೆನ್ಷಿಯಲ್ ಹೇರ್ ಆಯಿಲು. ಸೊ ನೀವು ರೆಗ್ಯುಲರ್ ಆಗಿ ಯಾವುದು ಹೇರ್ ಆಯಿಲನ್ನು ಯೂಸ್ ಮಾಡ್ತೀರೋ, ಅಂದರೆ ಕೊಕೊನಟ್ ಆಯಿಲ್ ಆದರೆ ಒಂದು 2 ಸ್ಪೂನ್ ಕೊಕೊನಟ್ ಆಯಿಲಿಗೆ ಒಂದು 6ರಿಂದ 8 ಡ್ರಾಪ್ಸು ಈ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನಿಮ್ಮ ಸ್ಕಾಲ್ಪಿಗೆ ಚೆನ್ನಾಗಿ ಮಸಾಜ್ ಮಾಡಿ ಹಾಗೆ ಬಿಡಿ. ಸೊ ಇದರಿಂದ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕೆಂದರೆ ಬೇರೆ ಬೇರೆ ಯಾವ್ಯಾವುದೋ ಪ್ರಾಡಕ್ಟನ್ನು ಸಾವಿರಗಟ್ಟಲೆ ಕೊಟ್ಟು ಯೂಸ್ ಮಾಡೋದಕ್ಕಿಂತ ನಾನು ಇದ್ರ ಜೊತೆ ರೋಸ್ಮರಿದೆ ಒಂದು ಮಮಾ ಅರ್ತ್ ಅವ್ರದ್ದು ರೋಸ್ಮರಿ ಆ್ಯಂಟಿ ಹೇರ್ ಫಾಲ್ ಶಾಂಪೂನು ತರಿಸಿದ್ದೆ. ಸೊ ಅದನ್ನೇ ಒಂದು 3 ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಎರಡನ್ನೂ ಯೂಸ್ ಮಾಡಿದೆ, ನನಗಂತೂ ವರ್ಕ್ ಆಗಿದೆ ಇದು. ಸೊ ನೀವು ಹೇರ್ ಫಾಲ್ ತುಂಬ ಸಮಸ್ಯೆ ಇದ್ದರೆ ಒಂದ್ಸಲ ಯೂಸ್ ಮಾಡಿ ನೋಡಿ. ಹಾಗೆ ಇದ್ರ ಜೊತೆ ನಾನು ಫಾಲೋ ಮಾಡಿದಂಥ ಇನ್ನೊಂದು ಟಿಪ್ ಅಂದರೆ ನೀರು ಕುಡಿಯೋದು. ಸಾಕಷ್ಟು ಪ್ರಮಾಣದಲ್ಲಿ ನೀವು ದಿನದಲ್ಲಿ ನೀರು ಕುಡಿತಾ ಇರಿ, ಯಾಕೆಂದರೆ ಅದು ಇಂಪಾರ್ಟೆಂಟು ಸ್ಕಿನ್ನಿಗಾಗಲಿ ಹೇರಿಗಾಗಲಿ. ಸೊ ನನಗೆ ತಿಳಿದಿರುವಂತಹ ಏನೋ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಅನ್ನಿಸ್ತು, ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ಸೊ ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ನನಗೆ ಇಷ್ಟವಾದಂತಹ ಹಾಗೂ ತುಂಬ ಈಸಿ ಇರುವಂತಹ ಒಂದು ಚಿಕ್ಕ ರೆಸಿಪಿಯನ್ನು, ಹಾಗೆ ನನಗೆ ಜೆನ್ಯೂನ್ ಆಗಿ ವರ್ಕ್ ಆದಂತಹ ಒಂದು ಹೇರ್ ಕೇರ್ ಟಿಪ್ಪನ್ನು ಕೂಡ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ತೆ.